ಅಷ್ಟೇ ಅಲ್ಲ, ಸಂಗೀತದ ಸಾಧನೆ ಮಾಡುವಾಗ ಸಂಗೀತಗಾರರು ಪ್ರತಿದಿನ ಏಳೆಂಟು ತಾಸು ಅರ್ಧ ಪದ್ಮಾಸನ ಅಥವಾ ಪದ್ಮಾಸನದಲ್ಲಿ ಬೆನ್ನು ಬಾಗಿಸದೇ ಸೀದಾ ಕುಳಿತು ಒಂದೇ ಶ್ವಾಸದಲ್ಲಿ ಮಂದ್ರ, ಮಧ್ಯ ಅಥವಾ ತಾರ ಸಪ್ತಕಗಳ ಸ್ವರಗಳನ್ನು ಐದಾರು ನಿಮಿಷಗಳವರೆಗೆ ಹಚ್ಚುವುದೆಂದರೆ ಯೋಗದಿಂದ ಸ್ವರ ಸಿದ್ಧಿ ಅಲ್ಲವೇ? ನೃತ್ಯವು ಸಂಪೂರ್ಣವಾಗಿ ಯೋಗಾಸನದ ಮೇಲೆ ಅವಲಂಬಿಸಿದೆ. ಸಂಗೀತವು ಮನಸ್ಸಿಗೆ ಅಖಂಡ ಶಾಂತಿಯನ್ನು ಕೊಡುತ್ತದೆ. ಸಂಗೀತದಲ್ಲಿ ಇರುವ ಯೋಗ ಆರೋಗ್ಯಭಾಗ್ಯ ನೀಡುತ್ತದೆ. ಇದರಿಂದ ಮನುಷ್ಯ ಯಾವಾಗಲೂ ಚಟುವಟಿಕೆಯಿಂದ ಇರುತ್ತಾನೆ. ಇದರಿಂದ ತಲೆನೋವು, ಬೆನ್ನು ನೋವು, ಹೊಟ್ಟೆ ನೋವು, ಸೊಂಟ ನೋವು, ಕೈಕಾಲು ಹರಿಯುವುದು, ಆಲಸ್ಯ ಇವು ಮಾಯವಾಗುತ್ತದೆ ಅಂತ ಹೇಳಬಹುದು. ಹಾರ್ಟ್ ಅಟ್ಯಾಕ್ ಹಾಗೂ ಮಾನಸಿಕ ರೋಗಿಗಳಿಗೆ ಕೂಡ ಸಂಗೀತವೇ ರಾಮಬಾಣ. Mathematics is the pure science ಅಂತ ಹೇಳುತ್ತಾರೆ. ಈ ಹಿನ್ನೆಲೆಯಲ್ಲಿ ನೋಡಿದಾಗ ಸಂಗೀತ ರತ್ನಾಕರ, ಸ್ವರಮೇಳ ಕಲಾನಿಧಿ, ಸಂಗೀತ ಪಾರಿಜಾತ, ಚತುರ ದಂಡಿ ಪ್ರಕಾಶಿಕ, ಬೃಹದ್ದೇಶಿ ಇತ್ಯಾದಿಗಳು ಸಂಗೀತ ಭಂಡಾರವನ್ನು ಹೊತ್ತು ನಿಂತ ಈ ಗ್ರಂಥಗಳನ್ನು ನೋಡಿದರೆ ಗಾಯನ, ವಾದನ, ನೃತ್ಯದಲ್ಲಿ ಗಣಿತವು ಎಷ್ಟೊಂದು ಮುಖ್ಯ ಪಾತ್ರ ವಹಿಸುತ್ತದೆ ಎಂಬುದು ಗೊತ್ತಾಗುತ್ತದೆ. ಸಂಗೀತವು ಸಂಪೂರ್ಣವಾಗಿ ಗಣಿತದ ಮೇಲೆಯೇ ಅವಲಂಬಿಸಿದೆ. ಗಣಿತ ಬಿಟ್ಟರೆ ಸಂಗೀತಕ್ಕೆ ಬೇರೆ ದಾರಿಯೇ ಇಲ್ಲ. ಸಂಗೀತ ಹಾಗೂ ಗಣಿತ ಒಂದಕ್ಕೆ ಒಂದು ಆಶ್ರಯಿಸಿ ನಿಂತಿವೆ. ಸಂಗೀತದಲ್ಲಿ ಪೂರ್ಣ, ಅರ್ಧ, ಬರಬರ ಗುಂಜ, ಪೂನೋ ಹಾಗೂ ತಂತಿಗಳು ಯಾವ ಯಾವ ಗೇಜು ಇರಬೇಕು, ಎಷ್ಟು ಉದ್ದ ಇರಬೇಕು ಇತ್ಯಾದಿ ಸ್ವರ ಪ್ರಸ್ತಾರ ಅಂದರೆ ಪರ್ಮ್ಯೂಟೇಷನ್ ಅಂಡ್ ಕಾಂಬಿನೇಷನ್, ಖಂಡಮೇರು, ಮಾರ್ ಮೂರ್ಛನ, ಶುದ್ಧ ವಿಕೃತ ಸ್ವರ ಗಣಿತದ ಮೇಲೆ ಅವಲಂಬಿಸಿರುವ ಸಂಗತಿಗಳನ್ನು ಕಾಣುತ್ತೇವೆ. ಗಾಯನ, ವಾದನ, ನೃತ್ಯ ಈ ಮೂರು ಗಣಿತದ ಆಧಾರದ ಮೇಲೆಯೇ ನಡೆಯುತ್ತವೆ. ಈ ಎಲ್ಲ ಅಂಶಗಳನ್ನು ಗಮನಿಸಿದಾಗ ಸಂಗೀತವು ಒಂದು ವಿಜ್ಞಾನವು ಎಂಬುದು ಸ್ಪಷ್ಟವಾಗಿ ಎದ್ದು ಕಾಣುತ್ತದೆ. ಅಲ್ಲದೆ ಸಂಗೀತಗಾರ ಕೇವಲ ಸಂಗೀತಕ್ಕಷ್ಟೇ ಮೀಸಲಾಗಿರದೆ ಆತನು ಒಬ್ಬ ಸಂಗೀತ ವಿಜ್ಞಾನಿಯೂ ಹೌದು, ಗಣಿತಜ್ಞನೂ ಹೌದು ಹಾಗೂ ವೈಜ್ಞಾನಿಕ ದೃಷ್ಟಿಯಿಂದ ಸಂಗೀತವನ್ನು ನೋಡುತ್ತಾನೆ ಎಂಬುದು ಸ್ಪಷ್ಟವಾಗುತ್ತದೆ. ಮುಂದಿನದು ಇಪ್ಪತ್ತ ಒಂದನೆಯ ಭಾಗ, ಪ್ರಾಚೀನ, ಮಧ್ಯ ಹಾಗೂ ಆಧುನಿಕ ಶ್ರುತಿ ಸ್ವರಗಳ ತುಲನೆ. ಪ್ರಾಚೀನ ಕಾಲದಲ್ಲಿ ಸಂಗೀತವು ಇನ್ನೂ ಅಷ್ಟು ಸುಧಾರಿಸಿದ್ದಿಲ್ಲ ಮತ್ತು ಸಂಪೂರ್ಣ ವಿಕಾಸ ಹೊಂದಿದ್ದಿಲ್ಲ. ಪಂಡಿತರು, ವಿದ್ವಾನರು, ಸಂಗೀತ ಚಿಂತಕರು, ಸಂಗೀತ ವಿಜ್ಞಾನಿಗಳು ಸಂಗೀತದ ಶ್ರುತಿಗಳ ಬಗ್ಗೆ ಸಂಶೋಧನೆ ಮಾಡುತ್ತಾ ಇದ್ದರು, ಹುಡುಕಾಟದಲ್ಲಿ ಇದ್ದರು. ಅಂತಹ ಒಂದು ಸಂದರ್ಭದಲ್ಲಿ ಎರಡು ಸ್ವರಗಳ ಅಂತರವನ್ನು ನಿರ್ಧಾರ ಮಾಡಲು ಶ್ರುತಿಯ ಬಗ್ಗೆ ನಾನಾ ತರದಿಂದ ಕಲ್ಪನೆ ಮಾಡುತ್ತಾ ಇದ್ದರು. ಶ್ರುತಿಗಳ ಸಿದ್ಧಾಂತ ಹಾಗೂ ಅದರ ಪ್ರಯೋಗದಲ್ಲಿ ಇದ್ದರು. ಒಂದು ಸಪ್ತಕದಲ್ಲಿ ಅಂದರೆ ಮಧ್ಯ ಸಾ ಇದರಿಂದ ತಾರ ಸಾ ಅದರವರೆಗೆ ನಲವತ್ತ ನಾಲ್ಕು ಇಲ್ಲವೇ ಅರವತ್ತಾರು ಶ್ರುತಿಗಳು ಇರಬಹುದು ಅಂತ ಕಲ್ಪಿಸುತ್ತಾ ಇದ್ದರು. ಅನೇಕ ಪ್ರಯೋಗಗಳನ್ನು ಮಾಡಿ ಕೊನೆಗೆ ಇಪ್ಪತ್ತೆರಡು ಶ್ರುತಿಗಳನ್ನು ನಮ್ಮ ಪೂರ್ವಜರು ಕಂಡುಹಿಡಿದರು. ಎಲ್ಲ ಸಂಗೀತಜ್ಞರು ಒಪ್ಪಿಕೊಂಡರು. ಅಂದರೆ ಎರಡನೆಯ ಶತಮಾನದ ಭಾರತ ಮುನಿಯಿಂದ ಹಿಡಿದು ಇಪ್ಪತ್ತನೆಯ ಶತಮಾನದ ಪಂಡಿತ ಬಾತ್ಕಂಡೆ ಅವರವರೆಗೆ ಒಂದೇ ಅಭಿಪ್ರಾಯ ಮತ ಇದೆ. ಇಪ್ಪತ್ತೆರಡು ಶ್ರುತಿಗಳ ಬಗ್ಗೆ ಸಂಗೀತಜ್ಞರ ಸಂಗೀತಜ್ಞರಲ್ಲಿ ಭಿನ್ನಮತ ಇಲ್ಲ, ಇದರಲ್ಲಿ ಎಳ್ಳಷ್ಟು ಸಂಶಯ ಇಲ್ಲ.
ಪ್ರಾಚೀನ, ಮಧ್ಯ ಹಾಗೂ ಆಧುನಿಕ ಕಾಲದವರೆಗೆ ಇಪ್ಪತ್ತೆರಡು ಶ್ರುತಿಗಳು ಮಾತ್ರ ಇವೆ. ಆ ಇಪ್ಪತ್ತೆರಡು ಶ್ರುತಿಗಳು ಯಾವುವೆಂದರೆ ಲೇವ, ಕುಮದ್ವತಿ, ಮಂದ, ಛಂದೋವತಿ, ದಯಾವತಿ, ರಂಜನಿ, ರಕ್ತಿಕ, ರೌದ್ರಿ, ಕ್ರೋಧ, ಉಜ್ರಿಕ, ಪ್ರಸಾರಣೆ, ಪ್ರೀತಿ, ಮಾರ್ಜನಿ, ಕ್ಷೀತಿ, ರಕ್ತ, ಸಂದೀಪನಿ, ಅಲಾಪನಿ, ಮದಂತಿ, ರೋಹಿಣಿ, ರಾಮ್ಯೆ, ಉಗ್ರ, ಕ್ಷೋಮಿಣಿ. ಈ ಇಪ್ಪತ್ತೆರಡು ಶ್ರುತಿಗಳಲ್ಲಿ ಮುಖ್ಯವಾಗಿ ಏಳು ಶ್ರುತಿಗಳನ್ನು ಆರಿಸಿ ಅವುಗಳಿಗೆ ಶುದ್ಧ ಸ್ವರಗಳು ಅಂತ ಕರೆದರು. ಈ ಏಳು ಸ್ವರಗಳ ಹೆಸರೇ ಷಡ್ಜ, ರಿಷಭ, ಗಾಂಧಾರ, ಮಧ್ಯಮ, ಪಂಚಮ, ದೈವತ್ ಮತ್ತು ನಿಷಾದ. ಇವುಗಳಿಗೇನೆ ಸರೆ ಗಮ ಪದ ನಿ ಎಂಬ ಹೆಸರು. ಈ ಇಪ್ಪತ್ತೆರಡು ಶ್ರುತಿಗಳ ಮೇಲೆ ಏಳು ಶುದ್ಧ ಸ್ವರಗಳನ್ನು ಸ್ಥಾಪನೆ ಮಾಡಿದರು. ಹದಿಮೂರನೆಯ ಶತಮಾನದಲ್ಲಿದ್ದ ಶಾರಂಗದೇವನು ತನ್ನ ಸಂಗೀತ ರತ್ನಾಕರ ಈ ಗ್ರಂಥದಲ್ಲಿ ಹೀಗೆ ಹೇಳುತ್ತಾರೆ: ಚತುಶ್ಚತ್ತು ಚತುಸ್ತೊಡ ಷಡ್ಜ, ಮಧ್ಯಮ ಪಂಚಮ ದೋದೋ ನಿಷಾದ ಗಾಂಧಾರ ತ್ರಿ ತ್ರಿ ರಿಷಭ ದೈವತ್. ಅಂದರೆ ಸ ಮ ಪ ಸ್ವರಗಳು ನಾಲ್ಕು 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 ಶ್ರುತಿಗಳ ಅಂತರ ಹೊಂದಿವೆ. ಗ ನಿ ಎರಡು ಎರಡು ಶ್ರುತಿಗಳ ಅಂತರ ಹೊಂದಿವೆ ಹಾಗೂ ರೇ ಧ ಮೂರು ಮೂರು ಶ್ರುತಿಗಳ ಅಂತರ ಹೊಂದಿದೆ. ಇದನ್ನೇ ಎಲ್ಲ ವಿದ್ವಾನರು ಒಪ್ಪಿಕೊಂಡಿದ್ದಾರೆ. ಪ್ರಾಚೀನ ಮತ್ತು ಮಧ್ಯಕಾಲದಲ್ಲಿ ಪ್ರತ್ಯೇಕ ಸ್ವರ ಸ್ಥಾಪನ ಅದರ ಅಂತಿಮ ಶ್ರುತಿಯ ಮೇಲೆ ಸ್ಥಾಪಿಸುತ್ತಾ ಇದ್ದರು. ಸಾ ಸ್ವರವು ನಾಲ್ಕು ಶ್ರುತಿಗಳನ್ನು ಹೊಂದಿದೆ ಹಾಗೂ ಅಂತಿಮ ಶ್ರುತಿಯಾದ ನಾಲ್ಕರ ಮೇಲೆ ಸ್ಥಾಪನೆ ಆಗಿದೆ. ಇದರಂತೆ ಎಲ್ಲ ಸರೆ ಗ ಮ ಪ ದ ನಿ ಸ್ವರಗಳನ್ನು ಅಂತಿಮ ಶ್ರುತಿಯ ಮೇಲೆ ಸ್ಥಾಪಿಸಿದ್ದಾರೆ. ಪ್ರಾಚೀನ ಮತ್ತು ಮಧ್ಯಕಾಲದಲ್ಲಿ ಶುದ್ಧ ಸ್ವರಗಳನ್ನು ಕಾಪಿ ಥಾಟದ ಸ್ವರಗಳೆಂದು ಹೇಳುತ್ತಾ ಇದ್ದರು. ಆಧುನಿಕ ಕಾಲ. ಪ್ರಾಚೀನ ಹಾಗೂ ಮಧ್ಯಕಾಲದಲ್ಲಿ ಅಂತಿಮ ಶ್ರುತಿಯ ಮೇಲೆ ಸ್ವರ ಸ್ಥಾಪನೆ ಮಾಡಿದರೆ, ಆಧುನಿಕ ಕಾಲದ ಸಂತಿಜ್ಞ ಸಂಗೀತಜ್ಞರು ಪ್ರಾರಂಭದ ಶ್ರುತಿಯ ಮೇಲೆ ಸ್ವರ ಸ್ಥಾಪನೆ ಮಾಡಿದ್ದಾರೆ. ಇದೇ ಪ್ರಾಚೀನ, ಮಧ್ಯ ಹಾಗೂ ಆಧುನಿಕ ಕಾಲದ ತುಲನಾತ್ಮಕ ವಿಚಾರ, ಅಂದರೆ ಕಂಪ್ಯಾರಿಟಿವ್. ಇದನ್ನು ಪ್ರಾಚೀನ ಮತ್ತು ಮಧ್ಯ ಆಧುನಿಕ ಕಾಲದಲ್ಲಿ ಸ್ವರಗಳನ್ನು ಬೇರೆ ಬೇರೆ ಶ್ರುತಿಗಳ ಮೇಲೆ ಸ್ಥಾಪಿಸಿದ್ದರಿಂದ ಶುದ್ಧ ಥಾಟದಲ್ಲಿ ಪರಿವರ್ತನೆ ಆಗಿದೆ. ಪ್ರಾಚೀನ ಮಧ್ಯಕಾಲದಲ್ಲಿ ಕಾಪಿ ತಾಟಿಗೆ ಶುದ್ಧ ಥಾಟವೆಂದು ಕರೆದರೆ, ಆಧುನಿಕ ಕಾಲದಲ್ಲಿ ಬಿಲಾವಲ ತಾಟಿಗೆ ಶುದ್ಧ ಸ್ವರಗಳು ಅಂತ ಕರೆದರು. ಶ್ರುತಿ ಸ್ವರಗಳ ಸ್ಥಾಪನೆ ದೃಷ್ಟಿಯಿಂದ ಪ್ರಾಚೀನ ಹಾಗೂ ಮಧ್ಯಕಾಲದಲ್ಲಿ ಎಳ್ಳಷ್ಟು ಅಂತರ ಇರಲಿಲ್ಲ. ಆದರೆ ಅದೇ ಆಧುನಿಕ ಕಾಲದಲ್ಲಿ ಸ್ವಲ್ಪ ಅಂತರವನ್ನು ಹೊಂದಿದೆ. ಆದರೆ ಆಧುನಿಕ ಕಾಲದಲ್ಲಿ ಪ್ರಾರಂಭಿಕ ಶ್ರುತಿಗಳ ಮೇಲೆ ಸ್ವರಗಳನ್ನು ಸ್ಥಾಪಿಸಿದ್ದರಿಂದ ಕೆಟ್ಟ ಪರಿಣಾಮ ಕೂಡ ಆಗುತ್ತದೆ. ತೀವ್ರ ಗಾಂಧಾರ ಹಾಗೂ ದೈವತ್ ಸ್ವರಗಳ ನಡುವೆ ಒಂಬತ್ತು ಶ್ರುತಿಗಳ ಅಂತರ ಇರದೆಯೇ ಹತ್ತು ಶ್ರುತಿಗಳು ಅಂತರ ಇರುವುದರಿಂದ ಷಡ್ಜ ಮಧ್ಯಮ ಧ ಭಾವ ನಷ್ಟವಾಗಿದೆ ಅಂತ ಹೇಳಬಹುದು. ಮಧ್ಯಮ ಸ್ವರವನ್ನು ಷಡ್ಜ ಸ್ವರವೆಂದು ಪರಿಗಣಿಸಿದಾಗ ದೈವತದ ಮೇಲೆ ಗಾಂಧಾರ ಉಚ್ಚಾರವಾಗುವುದಿಲ್ಲ. ಇಲ್ಲಿ ಪಂಚಮದ ಸಂವಾದ ಸ್ವತಃ ರಿಷಭ ಆಗಿರುವುದರಿಂದ ಮಧ್ಯಮ ಗ್ರಾಮದ ಪಂಚಮ ಸ್ವರದ ಪ್ರಾಪ್ತಿ ನಷ್ಟವಾಗುತ್ತದೆ. ಹೀಗೆ ಪ್ರಾಚೀನ, ಮಧ್ಯ ಹಾಗೂ ಆಧುನಿಕ ಕಾಲದಲ್ಲಿ ಶ್ರುತಿಗಳ ಇವೆ ಅಂತ ತುಲನೆ ಮಾಡಲಾಗಿದೆ.